Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಬೆಳಿಗ್ಗೆ 5 ಗಂಟೆ ಹಂಗೆ ಎದ್ದು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ಅಡುಗೆ ಎಲ್ಲ ಮುಗ್ದಿದೆ. ಈಗ ನಾನು ನೋಡ್ತಾ ಇರ್ಬೋದು, ದೇವ್ರ ದೀಪನೂ ಹಚ್ಚಿದ್ದಾಗಿದೆ. ಈಗ ನಾನು ನನ್ನ ಕೆಲಸಕ್ಕೆ ಕೂರಬೇಕು. ಆಮೇಲೆ ಇನ್ನೊಂದು ವಿಷಯ ಅಂದರೆ, ನಾವು ಟೈಲರಿಂಗ್ ಕೆಲಸ ಮಾಡ್ತಿದ್ದೀವಿ ಅಂತೇಳಿ ನಾವು ಮನೆ ಕೆಲಸ ಏನನ್ನೂ ಮಾಡ್ದಿರ ನಾವು ಟೈಲರಿಂಗ್ ಅಷ್ಟೇ ಮಾಡ್ಕೊಂಡಿರೋದಕ್ಕಾಗೋದಿಲ್ಲ. ನಮ್ಮ ಜವಾಬ್ದಾರಿ ಏನಿದೆ, ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು, ನಂತರ ನಾವು ನಮ್ಮ ಕೆಲಸಕ್ಕೆ ಕೂರಬೇಕಾಗತ್ತೆ. ಈಗ ನಾನು ಇವತ್ತಿನ ವಿಷಯ ಏನು ತೋರಿಸ್ಕೊಡ್ತಿದ್ದೀನಿ ಅಂತಂದರೆ, ನಾನು ಕೇಳ್ತಾನೆ ಇದ್ರಿ, ಸುಮಾರು ಕಮೆಂಟ್ ಮಾಡ್ತಿದ್ರಿ, ನೈಟಿಯನ್ನು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಮೆಜರ್ಮೆಂಟನ್ನು ತೆಗೆದು ಅಂತೇಳಿ. ಅದಕ್ಕೋಸ್ಕರನೇ ಒಂದು ಚಿಕ್ಕದಾಗಿ ಈ ವಿಡಿಯೋನ ಮಾಡ್ತಿದ್ದೀನಿ. ಇವತ್ತು ತುಂಬಾ ಕೆಲಸ ಇದೆ, ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡಬೇಕು, ತುಂಬ ಕೆಲಸ ಇದೆ ಫ್ರೆಂಡ್ಸ್. ಅದರಿಂದ ಇವತ್ತು ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಇರುತ್ತೆ. ಮುಂದಿನ ವೀಡಿಯೋಸ್ಗಳಲ್ಲಿ ಎಲ್ಲ ರೀತಿ ವೀಡಿಯೋಸ್ಗಳು ಬರುತ್ತೆ. ಇವತ್ತು ತುಂಬಾ ನನಗೆ ಬ್ಯುಸಿ ಇರೋದ್ರಿಂದ ನಾನು ಈ ಚಿಕ್ಕ ವೀಡಿಯೋನೇ ನಿಮಗೆ ತಲುಪಿಸ್ತಿದ್ದೀನಿ ನೋಡಿ. ಇದರಲ್ಲಿ ನೈಟಿಲಿ ನೀವು ತಿಳ್ಕೊಬೇಕಾಗಿದ್ದ ವಿಷಯ ಅಂದರೆ, ಇದನ್ನು ಬಾಡಿ ಮೆಜರ್ಮೆಂಟ್ ಅಂದಾಕ್ಷಣ ನಾವು ಈ ಬ್ಲೌಸ್ ಫಿಟ್ಟಿಂಗು ಮತ್ತು ಡ್ರೆಸ್ ಫಿಟ್ಟಿಂಗು ಆ ರೀತಿ ಎಲ್ಲ ನಾವು ಫಿಟ್ಟಿಂಗನ್ನು ಮಾಡೋದಕ್ಕಾಗೋದಿಲ್ಲ. ನೈಟಿ ಅಂತಂದರೆ ಫ್ರೀಯಾಗಿರುವಂಥದ್ದು. ನೈಟಿ ನಮಗೆ ನೈಟಿ ಹಳೆ ನೈಟಿ ಕೊಟ್ಟಿದ್ದರೆ ಓಕೆ, ಅದನ್ನು ಅಳತೆ ತಗೊಂಡು ನಾವು ಸ್ಟಿಚ್ಚನ್ನು ಮಾಡ್ಕೋಬೋದು. ಈಗ ನಾನು 7 ಇಂಚನ್ನು ಇಟ್ಕೊಂಡು ನಾನು ಅದಕ್ಕೆ ಸ್ಟಿಚ್ಚನ್ನು ಮಾಡ್ಕೋತಿದ್ದೀನಿ ಸ್ಲೀವ್ಸ್ಗೆ. ಬಾಡಿ ಪಾರ್ಟ್ಗೂ ಅಷ್ಟೇ. ಅಕಸ್ಮಾತ್ ಅವ್ರು ಕೊಟ್ಟಿಲ್ಲ ಅಂದರೆ ಬಾಡಿ ಮೆಜರ್ಮೆಂಟನ್ನು ತಗೊಂಡು ಅದಕ್ಕಿಂತ ಒಂದು 2.5 ಇಂಚು ಎಕ್ಸ್ಟ್ರಾನ ಬಿಟ್ಟು ನಾವು ಮಿಕ್ಕ ಬಟ್ಟೆಗೆ ನಾವು ಸ್ಟಿಚ್ಚನ್ನು ಮಾಡ್ಕೋಬೇಕಾಗತ್ತೆ. ಈಗ ನೋಡ್ತಾಯಿದ್ದೀರಾ, ಈಗ 25 ಅದಿದೆ. 25 ಅಂದರೆ 12.5 12.5 ಬರುತ್ತೆ. ಇಲ್ಲಿ ಬಾಡಿ ಮೆಜರ್ಮೆಂಟು ಇದು ರೆಡಿ ಇರುವಂಥದ್ದು 25 ಇಂಚು ಅಗಲ ಇದೆ. ಏನು ನೈಟಿ, ಹೊಸ ನೈಟಿ. ಈಗ ನಮಗೆ ಬೇಕಾಗಿರುವಂಥದ್ದು ಅವ್ರಿಗೆ ರೆಡಿ 10 ಇಂಚು ರೆಡಿ ಇದೆ ಅವರ ಬಾಡಿ ಮೆಜರ್ಮೆಂಟಲ್ಲಿ. ನಾನು 11 ಇಂಚು, 1-1.5 ಇಂಚು ಎಕ್ಸ್ಟ್ರಾನ ಬಿಟ್ಬಿಟ್ಟು ನೆಕ್ಸ್ಟ್ ಇರುವಂಥದ್ದಕ್ಕೆ ಮಾತ್ರ ಮಾರ್ಕನ್ನು ಮಾಡ್ತಿದ್ದೀನಿ, ಅಬ್ಸರ್ವ್ ಮಾಡಿ. ಮತ್ತು ಇದು ಏನಿದೆ ಅಂದರೆ ಲೆಂತು ಕರೆಕ್ಟಾಗಿದೆ. ಲೆಂತ್ ಏನು ನಾನು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ತಾಯಿಲ್ಲ, ಲೆಂತು ಕರೆಕ್ಟಾಗಿದೆ. ಲೆಂತ್ ಏನಾದರೂ ನಿಮಗೆ ಜಾಸ್ತಿ ಲೆಂತಾಗಿರುವಂಥದ್ದು ತಗೊಂಡಿದ್ದೀರಾ ಅಂದರೆ ನಿಮಗೆ ನಿಮ್ಮ ಹಳೆ ನೈಟಿಯನ್ನು ಇಟ್ಟು ನೋಡಿ, ಅದಕ್ಕಿಂತ ಎಕ್ಸ್ಟ್ರಾ ಎಷ್ಟು ಬರುತ್ತೆ ಅದಕ್ಕೊಂದು ಸುತ್ತ ಒಂದು ಗುಂಡು ಪಿನ್ನನ್ನು ಮಡಚ್ಬಿಟ್ಟು ನಿಮಗೆ ಫಸ್ಟು ಗುಂಡು ಪಿನ್ನನ್ನು ಹಾಕಿ ಇಟ್ಕೊಬಿಡ್ಬೇಕು. ಯಾಕೆಂದರೆ ನೀಟಾಗಿ ಫೋಲ್ಡಿಂಗ್ ಇಲ್ಲಾಂದರೆ ಏನಾಗುತ್ತೆ ಅಂದರೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಆ ರೀತಿ ಮಡಚಿ ಸ್ಟಿಚಿಂಗನ್ನು ಮಾಡಿಬಿಡ್ತೀರ. ಅದರಲ್ಲೂ ಬಿಗಿನರ್ಸ್ ಅಂತೂ ತುಂಬಾ ಹಾಳು ಮಾಡಿಬಿಡ್ತೀರ. ಅದಕ್ಕೋಸ್ಕರ ಇನ್ನೊಂದು ವೀಡಿಯೋದಲ್ಲಿ ಇದು ಕರೆಕ್ಟಾಗಿದೆ, ನಾನು ಇಷ್ಟನ್ನು ತೋರಿಸ್ಕೊಡ್ತಿದ್ದೀನಿ. ಇನ್ನೊಂದು ವೀಡಿಯೋದಲ್ಲಿ ಲೆಂತಿ ಇರುತ್ತೆ, ನೈಟಿ ಇರುತ್ತೆ ನೋಡಿ, ಅದರಲ್ಲಿ ನಾನು ಯಾವ ರೀತಿ ಫೋಲ್ಡಿಂಗನ್ನು ಮಾಡ್ತೀನಿ ಅಂತ ಅದನ್ನೇ ಒಂದು ವೀಡಿಯೋ ಮಾಡಿ ಡೀಟೇಲಾಗಿ ನಿಮಗೆ ಹೇಳ್ಕೊಡ್ತೀನಿ.
ಮಿಸ್ ಮಾಡ್ದಂತೆ ನೋಡಿ, ನಮ್ಮ ವೀಡಿಯೋಸ್ ಎಲ್ಲ ಅಬ್ಸರ್ವ್ ಮಾಡ್ತಾಯಿರಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಹೇಳೋದೇನೆಂದರೆ, ಇದೇ ರೀತಿ ಈಗ ಒಂದು ನೈಟಿಗೆ ಸ್ಟಿಚ್ ಮಾಡಬೇಕು ಅಂತಂದರೆ ಫೋಲ್ಡಿಂಗ್ ಎಲ್ಲ ಮಾಡಿ ಒಂದು 50 ರುಪೀಸ್ ತಗೋತೀವಿ ಅಲ್ವಾ? ಇದನ್ನು ನೀಟಾಗಿ ಕಲ್ತ್ಕೊಂಡ್ರಾಯ್ತು, ಒಂದು ಫಾಲ್ ಹಾಕಿದ್ರಾಯ್ತು, ಒಂದು ಲಂಗಕ್ಕೆ ಸ್ಟಿಚ್, ಪೆಟಿಕೋಟ್ಗೆ ಸ್ಟಿಚ್ ಮಾಡಿದ್ರೆ ಆಯಿತು. ಆಲ್ಟ್ರೇಷನ್, ಚೂಡಿದಾರ್ ಆಲ್ಟ್ರೇಷನ್ ಕೇಳಿದ್ದೀರಾ, ಖಂಡಿತ ಅದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಆಲ್ಟ್ರೇಷನ್ ಮಾಡ್ಕೊಳ್ಳೋದು ಅಂತ. ಇದಿಷ್ಟು ಮಿಷಿನ್ ಕಂಟ್ರೋಲ್ ಇತ್ತು ಅಂತಂದರೆ ನೀವು ದಿನ ಸಾವಿರಾರು ರೂಪಾಯಿಯನ್ನು ದುಡಿಬೋದು ಮನೆಯಲ್ಲೇ ಕೂತ್ಕೊಂಡು. ಯಾವುದೇ ವಿದ್ಯೆ ನಿಮಗೆ ಗೊತ್ತಿಲ್ಲ ಅಂದರೂ ಬರೀ ಕಂಟ್ರೋಲ್ ಇತ್ತು ಅಂತಂದರೆ, ಈ ಎಲ್ಲ ಸಣ್ಣ ಪುಟ್ಟ ಟಿಪ್ಸನ್ನು ತಿಳ್ಕೊಂಡ್ರೆ ಆರಾಮಾಗಿ ನೀವು ದಿನ ಸಾವಿರಾರು ರೂಪಾಯಿನ ದುಡಿಬೋದು. ಆಲ್ಟ್ರೇಷನ್ಗೆ ತುಂಬಾ ಬೇಡಿಕೆ ಇದೆ ಫ್ರೆಂಡ್ಸ್. ಈಗ ಎಲ್ಲ ಬ್ಲೌಸ್ಗಳನ್ನೇ ಸ್ಟಿಚ್ ಮಾಡೋದ್ರಿಂದ ಆಲ್ಟ್ರೇಷನ್ಗೆ ತುಂಬಾ ಬೇಡಿಕೆ ಇದೆ ನೋಡಿ. ಆ ಕಡೆ ಈ ಕಡೆ ಸೈಡ್ ಆದ ನಂತರ ಕಂಕಳು ಭಾಗ ಅಂತೀವಿ ನೋಡಿ, ಸ್ಲೀವ್ಸು, ಅದ್ರ ಸುತ್ತಲೂ ನಾವು ಆ ಸ್ಟಿಚಿಂಗನ್ನು ಹಾಕೋಬೇಕಾಗತ್ತೆ. ಯಾಕೆ ಅಂತಂದರೆ ಅವ್ರು ಎಲ್ಲದಕ್ಕೂ ಬರೀ ಒಂದು ಲೂಸ್ ಹೊಲ್ಗೆನ ಹಾಕಿ ಬಿಟ್ಬಿಟ್ಟಿರ್ತಾರೆ, ನಾವೊಂದು ಫಿಟ್ಟಾಗಿ ಒಂದು ಹೊಲಿಗೆ ಹಾಕ್ಲೇಬೇಕಾಗತ್ತೆ. ಅದಕ್ಕೆ ಹೇಳ್ತಿದ್ದೀನಿ ಆಲ್ಟ್ರೇಷನ್ಗೆ ತುಂಬಾ ಬೇಡಿಕೆ ಇದೆ ಅಂತೇಳಿ. ಯಾಕೆಂದರೆ ಜಾಸ್ತಿ ಈಗ ಬ್ಯುಸಿ, ನಾನು ಇವತ್ತಿನ ವೀಡಿಯೋನ ಮಾಡೋದಕ್ಕೇ ಸ್ವಲ್ಪ ಕಷ್ಟ ಆಗ್ತಿದೆ. ಯಾಕೆಂದರೆ ತುಂಬಾ ಬ್ಲೌಸ್ಗಳಿದೆ, ಎಲ್ಲ ಸ್ಟಿಚ್ ಮಾಡಬೇಕು, ಎಲ್ಲ ಅರ್ಜೆಂಟ್ ಬ್ಲೌಸ್ಗಳು, ಎಲ್ಲ ಮದುವೆ ಗೃಹ ಪ್ರವೇಶದ ಬ್ಲೌಸ್ಗಳಿರೋದ್ರಿಂದ ಅರ್ಜೆಂಟ್ ಸ್ಟಿಚ್ ಮಾಡಬೇಕು. ಅದರಿಂದ ನಾನು ಆ ರೀತಿ ಎಲ್ಲ ಇದ್ದಾಗ ನಾವು ಆಲ್ಟ್ರೇಷನ್ ಎಲ್ಲ ತಗೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ನಾನು ಹೇಳಿದ್ನಲ್ಲ ಆಗಲೇ, ನಾನು ಅಕಸ್ಮಾತು ಕೆಲಸ ಇದ್ದಾಗ ಆಲ್ಟ್ರೇಷನ್ ಬಂದರೆ ಮಾಮೂಲಿ ಕಸ್ಟಮರ್ ಆಗಿರೋದ್ರಿಂದ ಬೇಡ ಅನ್ನೋದಕ್ಕಾಗೋದಿಲ್ಲ. ನಾನು ಅದನ್ನು ತೆಗೆದು ಬೇರೆಯವ್ರ ಕೈಲಿ ಸ್ಟಿಚ್ ಹಾಕಿಸಿ ನಾನು ಕೊಡುವಂಥದ್ದು ಇದೆ. ಒಟ್ಟಿನಲ್ಲಿ ಯಾರ ಹತ್ರನೂ ಬೇಡ ಅಂತ ಹೇಳ್ಬಾರ್ದು. ಯಾಕೆ ಅಂದರೆ ನಾವು ಬ್ಲೌಸ್ ಮಾತ್ರ ನಿಮ್ಮ ಹತ್ರ ಹೊಲಿಸಿ ಆಲ್ಟ್ರೇಷನ್ಗೆ ಬೇರೆಯವ್ರ ಕಡೆ ಕೊಟ್ಟರೆ ಆಗುತ್ತಾ ಅಂತ ಕೇಳ್ತಾರೆ, ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ನೀವು ಅದನ್ನು ಯಾವತ್ತೂ ಬೇಡ ಅಂದಂತೆ ಅಡ್ಜಸ್ಟ್ ಮಾಡಿ, ನಿಮಗೆ ಸ್ವಲ್ಪ ಕಷ್ಟ ಆದರೂ ಸ್ಟಿಚ್ ಮಾಡಿಕೊಟ್ರೆ ನಿಮಗೆ ಫ್ಯೂಚರಲ್ಲಿ ಕಸ್ಟಮರ್ಸ್ ಈಗ ಏನೇ ಸ್ಟಿಚ್ ಮಾಡಿಸ್ಬೇಕಾದ್ರೂ ನಿಮ್ಮ ಹತ್ರನೇ ಬಂದು ಸ್ಟಿಚ್ ಮಾಡಿಸುವಂಥದ್ದಿರುತ್ತೆ. ಅದಕ್ಕೋಸ್ಕರ ಹೇಳೋದು, ಆಲ್ಟ್ರೇಷನ್ ತುಂಬಾ ಬೇಡಿಕೆ ಇದೆ. ಖಂಡಿತವಾಗ್ಲೂ ಇದನ್ನು ನೋಡಿ ಕಲೀರಿ. ಇದರಲ್ಲಿ ಏನಾದರೂ ನಿಮ್ಗೆ ಗೊತ್ತಾಗಿಲ್ಲ, ಡೌಟ್ಸ್ ಇದೆ ಅಂದರೆ ತಿರ್ಗಾ ಕಮೆಂಟಲ್ಲಿ ತಿಳಿಸಿ. ನಾನು ಲೆಂತ್ ಫೋಲ್ಡ್ ಮಾಡೋದೊಂದು ಬ್ಯಾಲೆನ್ಸ್ ಇದೆ, ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನು ಶೋಲ್ಡರ್ ಹತ್ರ ಫುಲ್ಲು ಫಿನಿಶಿಂಗ್ ಹೊಲಿಗೆ ಹಾಕ್ತಿದ್ದೀನಿ. ಎಲ್ಲದಕ್ಕೂ ಹೊಲಿಗೆ ಹಾಕಲೇಬೇಕು, ಯಾಕೆಂದರೆ ಲೂಸ್ ಹೊಲಿಗೆ ಹಾಕಿದ್ದಾರೆ. ಮತ್ತು ಇನ್ನೊಬ್ಬರು ಕೇಳಿದ್ದೀರಿ ಲೂಸ್ ಹೊಲಿಗೆ ಯಾವ ರೀತಿ ಹಾಕೋದು ಅಂತ. ಖಂಡಿತ ಅದನ್ನು ವೀಡಿಯೋ ಮಾಡಿ ಯಾವ ರೀತಿ ಯಾವ ಗೇಜಲ್ಲಿ ನಿಲ್ಲಿಸ್ಕೋಬೇಕು ಅಂತೆಲ್ಲ ತೋರಿಸ್ಕೊಡ್ತೀನಿ. ಹೀಗೆ ನಮ್ಮ ವೀಡಿಯೋಸನ್ನು ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈಗ ಸ್ಟಿಚಿಂಗ್ ಆಲ್ಮೋಸ್ಟ್ ಮುಗಿದಿದೆ. ಮತ್ತು ಇನ್ನೊಂದು ತಿಳ್ಕೊಳ್ಳಿ, ಬಾಡಿ ಫಿಟ್ಟಿಂಗು ಖಂಡಿತ ಮಾಡಬಾರ್ದು ನೈಟಿನ, ತುಂಬ ಅಸಹ್ಯವಾಗಿ ಕಾಣಿಸುತ್ತೆ. ನೈಟಿ ಏನಿದ್ರು ಲೂಸಾಗೇ ಇರಬೇಕು, ಆದಷ್ಟು ಜಾಸ್ತಿ ಲೂಸ್ ಬೇಡ, ಜಾಸ್ತಿ ಫಿಟ್ ಬೇಡ. ಅದನ್ನು ನೋಡಿಕೊಂಡು ನೀವು ಸ್ಟಿಚಿಂಗನ್ನು ಮಾಡ್ಕೊಳ್ಳಿ. ತುಂಬಾ ಇದರಲ್ಲಿ ನೀವೇ ತಿಳ್ಕೊಬೇಕು ಇದನ್ನು. ಕಸ್ಟಮರ್ ಕೊಟ್ಟಾಗ ತುಂಬ ಫಿಟ್ ಮಾಡಿಕೊಟ್ಬಿಟ್ರೆ ತುಂಬ ಅಸಹ್ಯನೇ ಪಟ್ಕೊತಾರೆ. ಅದಕ್ಕೋಸ್ಕರ ಈಗ ಒಂದು ನೈಟಿ ಅಂದರೆ ನೀವು ವೇರ್ ಮಾಡ್ತಿರ್ತೀರ, ಯಾವ ರೀತಿ ಇರಬೇಕು ಅನ್ನೋದೊಂದು ನಿಮಗೆ ಗೊತ್ತಿರುತ್ತೆ.
ಆ ರೀತಿ ಅದು ಆ ಥರ ನ್ಯಾಕಲ್ಲಿ ಮೆಜರ್ಮೆಂಟನ್ನು ತೆಗೆದು ನೋಡಿ, ಈಗ ಸ್ಟಿಚ್ ಆಗಿದೆ, ಯಾವ ರೀತಿ ಕಾಣ್ತಿದೆ ಅಂತ. ಈಗ ವಿಡಿಯೋನ ನೋಡಿದ್ರಲ್ಲ, ಈ ವಿಡಿಯೋನ ಒಂದು ವೇಳೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ.